ನಿಮ್ಮದು ಫೋಟೋ ನೋಡಿದೆ, ಬಸವರಾಜ, ಡಾಕ್ಟರ್ ಬಸವರಾಜ್ ಸರ್ ಈ ಥರ Acupuncture, colortherapy ಇವೆಲ್ಲ ಮಾಡ್ತಾರೆ, ಇಂತಿಂಥ ಎಲ್ಲ ಕಾಯಿಲೆಗಳು ಗುಣ ಆಗ್ತವೆ ಅಂತ ಎಲ್ಲ ವಿಡಿಯೋನ ಎರಡೆರಡು ಮೂರು ಸರಿ ತಾವು ಮಾತಾಡಿದ್ದೆಲ್ಲ ಸ್ಪೀಚ್ ಎಲ್ಲ ಕೇಳ್ದು ಮೈಂಡ್ಗೆ ಹಾಕೊಂಡೆ. ಓ, ಇದು ಸರಿ ಇದೆ, ಇದು ಯಾಕೆ ನಾವು ಯಾಕೆ ಮಾಡಬಾರ್ದು? ನಾನು ಪ್ರತಿ page to pin to pin ಎಲ್ಲ ಬರ್ಕೊಂಡಿದ್ದೀನಿ ಸರ್ ಇಲ್ಲಿ.
ಸೊ ಈ ತರ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ.
ಈ ಥರ
ಹೊಟ್ಟೆ ನೋವಿಗೆ ಏನ್ ಮಾಡ್ಬೇಕು, ಕಿವಿ ನೋವಿಗೆ ಏನ್ ಮಾಡ್ಬೇಕು,
ಎಲ್ಲಕ್ಕೂ ಬರ್ಕೊಂಡಿದ್ದೀನಿ ಸರ್ ನಾನು. ಸ್ವಲ್ಪ ಗಂಟ್ಲು ನೋವು ಇತ್ತು, ಗಂಟ್ಲು ನೋವಿಗೆ ಶುಂಠಿ ಕೆಚ್ಬಿಟ್ಟು ಪೇಸ್ಟ್ ಹಾಕೊಂಡು ಇಲ್ಲಿ ಟೇಪಲ್ಲಿ ಅಂಟಿಸ್ದೆ, ಒಂದು 10 ನಿಮಿಷ ಕಡಿಮೆ ಆಯಿತು.
ಶುಂಠಿ.
ಆಮೇಲೆ BP ಶುಗರ್ ಅಂತೂ ಅದು ಫುಲ್ ಕಡಿಮೆ ಇದೆ,
ಇವರು ಬಾಯಿ ಮಾತಲ್ಲಿ ಮಾತಾಡ್ತಾ ಇಲ್ಲ, ವಿತ್ ರಿಪೋರ್ಟ್ಸ್.
ವಿತ್ ರೆಕಾರ್ಡು.
ಸೊ 4 ತಿಂಗಳಿಂದ ನೋಡಿದ್ದಾರೆ ವಿಡಿಯೋ, ವೆರಿ ಕ್ಲಿಯರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದಾರೆ ಕಲರ್ ಥೆರಪಿನ.
4.
ಕ್ರಿಯಾಟಿನಿನ್ 3.3 ಇರೋದು 2.1 ಬಂದಿದೆ. ನಿನ್ನೆ ತೆಗ್ಸ್ಕೊಂಡ್ ಬಂದಿದ್ದಾರೆ 8ನೇ ತಾರೀಕು ಜೂನ್.
ಹೌದು
200 ಇರೋದು 150ಕ್ಕೆ ಬಂದಿದೆ, 165 ಇರೋದು 106ಕ್ಕೆ ಬಂದಿದೆ.
ಹೌದು ಹೌದು.
ಮೆಡಿಸಿನ್ ಏನ್ ಇನ್ಕ್ರೀಸ್ ಮಾಡಿಲ್ಲ, ವಿತ್ colour therapy
ಇಲ್ಲ ಇಲ್ಲ, colour therapy BP sugar ನನಗೆ 100% ನಾರ್ಮಲ್ ಆಗಿದೆ ಸರ್, ಕಂಟ್ರೋಲ್ ಬಂದಿದೆ.
ಕಂಟ್ರೋಲಿ ಬಂದಿದೆ. ಯಾರ ಹತ್ರನೂ ಕಲ್ತಿಲ್ಲ, ಜಸ್ಟ್ ವಿಡಿಯೋಸ್.
ಇಲ್ಲ ಇಲ್ಲ, ವಿಡಿಯೋಸ್ ಅಷ್ಟೇ. ನನ್ನ ಸ್ನೇಹಿತರು ಬಂಧು ಬಳಗ ಎಲ್ಲರಿಗೂ ನಾನು ಇದನ್ನು ಪ್ರಚಾರ ಮಾಡ್ತಾ ಇದ್ದೀನಿ.
ನಮಸ್ಕಾರ ವೀಕ್ಷಕರೇ. ಸೊ ಇವತ್ತು ನಮ್ಮ ಕ್ಲಿನಿಕ್ಗೆ ಒಬ್ಬ ಹಿರಿಯರು ಬಂದಿದ್ದಾರೆ, ಮಾತಾಡ್ಸೋಣ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ರಾಮಚಂದ್ರ ಅಂತ
ರಾಮಚಂದ್ರ ಅಂತೇಳಿ. ಯಾವ ಊರಿಂದ ಸರ್?
ಸರ್. ನಾನು ಹಾಸನ್, ನಾನು ಫುಡ್ ಇನ್ಸ್ಪೆಕ್ಟರ್ ಆಗಿ ನಿವೃತ್ತಿ ಹೊಂದಿದ್ದೀವಿ.
ಹಾಸನ್. ಫುಡ್ ಇನ್ಸ್ಪೆಕ್ಟರ್ ಆಗಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದ್ರ?
ಅಲ್ಲಲ್ಲ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ Hassan ಜಿಲ್ಲೆಯಲ್ಲಿ ಸುಮಾರು ಒಳ ಒಂದೇ ಜಾಗದಲ್ಲಿ 24 ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ.
Okay, FSSI. Super, wow, <laughs>
ಒಂದೇ ಜಾಗದಲ್ಲಿ ಒಟ್ಟು 36 ವರ್ಷ ಸರ್ವಿಸ್ ಮಾಡಿದ್ದೀನಿ.
ಸೂಪರ್.
ನಾನು ರಿಟೈರ್ಡ್ ಆಗೋರಿಗೆ ಯಾವುದೇ ಕಾಯಿಲೆ ಇರಲಿಲ್ಲ.
Hmm
ಸ್ವಲ್ಪ ಶುಗರ್ ಅನಿವಾರ್ಯ ಒಂದು ನಾಯಿ ಕಚ್ಬಿಡ್ತು.
hmm
ನಾಯಿ ಕಚ್ಚಲ್ಲ ಅಂತ ಬಿಟ್ಟು ಅನಿರೀಕ್ಷಿತ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಒಳಪುರದಲ್ಲಿ ಚೆಕ್ ಮಾಡಿಸ್ದೆ.
hmm
ಆ ದಿವಸ ನಂಗೆ ಶುಗರ್ ಇದೆ ಅಂತ ಸ್ವಲ್ಪ ಗೊತ್ತಾಯಿತು.
hmm
ಶುಗರ್ ಇದೆ ಅಂತ ಗೊತ್ತಾದ್ಮೇಲೆ ಅಲ್ಲಿಂದ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಸ್ವಲ್ಪ ಶಕ್ತಿ ಇತ್ತಲ್ಲ, ಇದು ಮಾಡ್ತಾರಲ್ಲ.
hmm hmm
ಆಮೇಲೆ ರಿಟೈರ್ಡ್ ಆಯಿತು. ರಿಟೈರ್ಡ್ ಆಗಿ 1 ವರ್ಷ 2 ವರ್ಷಕ್ಕೆ ಸ್ವಲ್ಪ ನನಗೆ ಕಾಲಲ್ಲಿ ಸ್ವಲ್ಪ ನಿಶಕ್ತಿ ಆಯಿತು. ಒಂದೆರಡು ಬೆರಳು ತೆಗೆದ್ರು, ಎಲ್ಲ ಆಯಿತು. ಆಮೇಲೆ ಅದು ವಾಸಿನೂ ಮಾಡ್ಕೊಂಡೆ.
hmm
ವಾಸಿ ಮಾಡ್ಕೊಂಡ ಮೇಲೆ ನಾನು ಮೊಬೈಲು ದೊಡ್ಡ ಮೊಬೈಲ್ನ ಇಟ್ಕೊಂಡಿಲ್ಲ ಇದುವರೆಗೆ, ಚಿಕ್ಕದು ಬರೀ ಫೋನ್ ಮಾಡೋಕೆ ಮಾತ್ರ ಇಟ್ಕೊಂಡಿದ್ದೆ ಸರ್ ಅಷ್ಟೇ.
ಚಿಕ್ಕದು. ಓಕೆ.
ಯಾಕಂದ್ರೆ ನನಗೆ ಅದೆಲ್ಲ ಏನೋ ಬರ್ತವೆ, ಅದೆಲ್ಲ ವಿಚಿತ್ರವಾದ ಬರ್ತವಲ್ಲ, ಅದು ನನಗೆ ಇಂಟ್ರೆಸ್ಟ್ ಎಲ್ಲ ನೋಡೋದಕ್ಕೆ.
ಹ್ಮ್
ಚಿಕ್ಕ ಫೋನ್ ಇಟ್ಕೊಂಡಿದ್ದೆ ಸರ್, ಅದು ಚಿಕ್ಕ ಫೋನಲ್ಲೇ ಮೇಂಟೈನ್ ಮಾಡ್ತಿದ್ದೆ. ಆಮೇಲೆ ಒಂದು ದಿವಸ ಇದ್ಕಿದ್ದಾಗ ನಾನು ಸ್ನೇಹಿತರೆಲ್ಲ ಒಂದು ಕಡೆ ಕುಂತಿದ್ದಾಗ ಸ್ಕ್ರೀನ್ ಟಚ್ ಮೊಬೈಲ್ ಆನ್ ಮಾಡಿದ್ರು.
ಹ್ಮ್
ಆನ್ ಮಾಡೋ ಕೊಡಪ್ಪ ಇಲ್ಲ ಅಂತ ಅಂದ್ರೆ ನಾನು ಸುಮ್ಮನೆ ಹಿಂಗೆ ಅಂತ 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 ನಿಮ್ಮದು ಫೋಟೋ ನೋಡಿದೆ.
ಹ್ಮ್ ಹ್ಮ್
ಬಸವರಾಜ, ಡಾಕ್ಟರ್ ಬಸವರಾಜ್ ಸರ್ ಈ ಥರ Acupuncture, colortherapy ಇವೆಲ್ಲ ಮಾಡ್ತಾರೆ, ಇಂತಿಂಥ ಎಲ್ಲ ಕಾಯಿಲೆಗಳು ಗುಣ ಆಗ್ತವೆ ಅಂತ ನಿಮ್ಮ ನೋಡಿದ ತಕ್ಷಣ ನಾನು ಅದನ್ನು ಗಮನಿಸಿದೆ.
ಏನ್ ಅನಿಸ್ತು ಫಸ್ಟ್ ನಮ್ಮ ವಿಡಿಯೋ ನೋಡಿದಾಗ?
ನೋಡಿದ ತಕ್ಷಣ ನನಗೆ ಏನೋ ಅಂದ್ಕೊಳ್ಳಿಲ್ಲ, ಗಮನಿಸಿದೆ. ಒಂದು ಕಡೆಯಿಂದ ನಾನು 3-4 ದಿವಸ ಆದ ತಕ್ಷಣ ನಾನು ಒಂದು ಸೆಕೆಂಡ್ ಹ್ಯಾಂಡ್ ಮೊಬೈಲ್ನು ತೊಗೊಂಡೆ ನೋಡೋದಕ್ಕೆ.
ನೋಡೋದಿಕ್ಕೆ.
ತಗೊಂಡು ಈಗ ಬೇರೆಯವರಲ್ಲಿ ಎಷ್ಟು ದಿವಸ ನೋಡೋಕ್ಕಾಗತ್ತೆ, ನಂದೇ ಆದ ಮೊಬೈಲ್ ಅಂತ ಸೆಕೆಂಡ್ ತೊಗೊಂಡೆ. ತೊಗೊಂಡಾದ್ಮೇಲೆ ಅದ್ರ ಬಗ್ಗೆ ನಾನು ಒಂದು ವಾರ ಹೆಚ್ಚಿನ ರೀತಿಯಲ್ಲಿ ಎಲ್ಲ ವೀಡಿಯೋನು 2-2 3 ಸರಿ ತಾವು ಮಾತಾಡಿದ್ದೆಲ್ಲ ಸ್ಪೀಚ್ ಎಲ್ಲ ಕೇಳಿದು ಮೈಂಡ್ಗೆ ಹಾಕೊಂಡೆ. ಓ ಇದು ಸರಿ ಇದೆ, ಇದು ಯಾಕೆ ನಾವು ಯಾಕೆ ಮಾಡಬಾರ್ದು ಅಂತ ಆಗಲೇ ಬುಕ್ಗಳೆಲ್ಲ ತೊಗೊಂಡೆ. ಪ್ರತಿ ಕಾಯಿಲೆ BP, sugar, thyroid, kidney, liver, ತಲೆನೋವು, ಮೈಕೈ ನೋವು.
ಈ ವಯಸ್ಸಲ್ಲಿ ಅದು ಅರ್ಥ ಆಯ್ತಾ ನಿಮ್ಗೆ?
ಅರ್ಥ ಆಯಿತು, ಅರ್ಥ ಆಯ್ತು. ಅರ್ಥ ಆದ ತಕ್ಷಣ ನೀವು ಹೇಳೋದ ಸ್ಪೀಚ್ ನಾನು ಪ್ರತಿ page to pin to pin ಎಲ್ಲ ಬರ್ಕೊಂಡಿದ್ದೀನಿ ಸರ್. ಇಲ್ಲಿ
ಒಂದು ವಿಶೇಷ ಏನಂದ್ರೆ ಹಿರಿಯರು ಸುಮಾರು ಬುಕ್ಸ್ ಬರ್ದಿದ್ದಾರೆ
ಸುಮಾರು ರಫಾಗಿ ಬರ್ಕೊಂಡು ರಫಾಗಿ ಬರೆಯೋ ಅಲ್ಲೇ ಬರ್ಕೊಂತ ಇರ್ತೀನಿ ಸುಮ್ಮನೆ ರಫಾಗಿ ಬರೆಯುವಾಗ ಓದುವಾಗ.
ನೋಡಿ, ಅಲರ್ಜಿ ನಿವಾರಣೆಗೆ.
ಹಾಂ ಹಾಂ ಈ ಥರ
ಸೊ ಈ ತರ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಹೊಟ್ಟೆ ನೋವಿಗೆ ಏನ್ ಮಾಡ್ಬೇಕು, ಕಿವಿ ನೋವಿಗೆ ಏನ್ ಮಾಡ್ಬೇಕು.
ಹಾಂ ಎಲ್ಲಕ್ಕೂ ಬರ್ಕೊಂಡಿದ್ದೀನಿ ಸರ್ ನಾನು.
ಸೊ ಈ ತರ ನೂರಾರು ನೋಡಿ. ಇವತ್ತು ಬಸವ ಅಕಾಡೆಮಿನಲ್ಲಿ ವಿಡಿಯೋ ನೋಡ್ಬಿಟ್ಟು ಏನಾಗುತ್ತೆ ಅನ್ಕೊಂಡಿರ್ತಾರೆ. ಬಟ್ ನನಗೆ ತುಂಬಾ ಖುಷಿ ಏನಂದ್ರೆ, ನಾವು ಸುಮ್ಮನೆ ಕ್ಲಾಸ್ ಮಾಡಿರ್ತೀವಿ.
ಹೌದು
ನಾನು ನಮ್ಮ ಎಡಿಟರ್ಸ್ ಹೇಳ್ತೀನಿ, ಜನಕ್ಕೆ ಉಪಯೋಗ ಆಗ್ಲಿ ಆ ವಿಡಿಯೋಗ ಎಡಿಟ್ ಮಾಡಿ ಹಾಕಿ ಅಂತ.
ಹೌದು
ಬಟ್ ಅದು ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಜನರಿಗೆ, ಹಿರಿಯರಿಗೆ ವರ್ಕ್ ಆಗ್ತಿದೆ.
ಹೌದು
ಹೇಗ ಅನಿಸ್ತು ಈ ವಿಡಿಯೋಸ್ ಎಲ್ಲ?
ಸರ್. ನಾನು ಈ ಥರದ್ದು ಇನ್ನೂ 4 ಬುಕ್ಕಿನ ಹತ್ರ, ಇನ್ನೂ 4 ಬುಕ್ ಇದೆ.
4. <laughs>
ನಾ ಪ್ರತಿ ಹೆಂಗೊತ್ತು ಒಂದೊಂದನ್ನೇ ನೀವು ಒಂದೊಂದು ಇವತ್ತು ಮಾತಾಡಿದ್ದು ಮತ್ತು ನಾಳೆ ಚೇಂಜಸ್ ಇರುತ್ತೆ, ಸಬ್ಜೆಕ್ಟ್ ಬೇರೆ ಇರುತ್ತೆ.
ಹೌದು. ಹಾ.
ಯಾವ ಕಲರ್, ಯಾವ ಬೆರಳಿಗೆ, ಯಾವ ಕಾಯಿಲೆಗೆ, ಯಾವ ಬೆರಳಿಗೆ, ಯಾವ ಜಾಯಿಂಟ್ಗೆ ಹಾಕಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತಾವು ಹೇಳ್ತಾ ಇರ್ತೀರ.
ಯಾವ ಕಲರ್ ಹಾಕಬೇಕು? ಹೌದು.
ನಾನು ಪ್ರತಿ ಒಂದು ಇದನ್ನು ನೋಟ್ ಮಾಡ್ಕೊತಾ ಇರ್ತೀನಿ. ಇಲ್ಲಿ ಅಲರ್ಜಿ ಅಂತ ಬಂತಾ ಹಳೆದಂತ ತೆಗೆದು ನೋಡಿರ್ತೀನಿ. ಇವತ್ತು ಮೊನ್ನೆ ಏನು ಹೇಳಿದ್ರು, ಇವತ್ತೇನು ಹೇಳ್ತಿದ್ದಾರೆ ತಕ್ಷಣ ನೋಡ್ತೀವಿ, ಇಂಪ್ರೂವ್ಮೆಂಟ್ ಇದೆ.
ಎನಿ ಚೇಂಜಸ್, ಇಂಪ್ರೂವ್ಮೆಂಟ್ ಇದೆನಾ?
ಹಾಗಾಗಿ 2 3 3 4 ಬುಕ್ಕಿನ ನನ್ನ ಹತ್ರ ಅದನ್ನ ಥರ ನೋಡ್ಕೊಂಡು ನಾನು ಸ್ವಲ್ಪ ಗಂಟ್ಲು ನೋವು ಇತ್ತು, ಗಂಟ್ಲು ನೋವಿಗೆ ಇದನ್ನ ಹಾಕಿ ಶುಂಠಿ ಕೆಚ್ಚಿಬಿಟ್ಟು ಪೇಸ್ಟ್ ಹಾಕೊಂಡು ಇಲ್ಲಿ ಟೇಪಲ್ಲಿ ಅಂಟಿಸ್ದೆ, ಒಂದು 10 ನಿಮಿಷ ಕಡಿಮೆ ಆಯಿತು.
ಶುಂಠಿ. ಹಾ ಹಾ, ಸೂಪರ್.
ಆಮೇಲೆ ಇದು ವಿಕ್ಸ್ ಹಾಕೊಂಡೆ, ಅದಿಲ್ಲದೆ ಇದ್ದಾಗ ವಿಕ್ಸು ಕಡಿಮೆ ಆಯಿತು.
ಹಾ.
ಆಮೇಲೆ BP sugar ಅಂತೂ ಅದು ಫುಲ್ ಕಡಿಮೆ ಇದೆ. ಇಲ್ಲಿ ಪ್ರತಿ ನೋಡಿ, ಇಲ್ಲಿ ಪ್ರತಿ ತಿಂಗಳು ಇದಿದೆ ಸರ್ ಇಲ್ಲಿ ಅಂತ
ಸೊ ಇವರು ನಮ್ಮ ವಿಡಿಯೋಸ್ ನೋಡಿ ಸ್ಟಾರ್ಟ್ ಆದ್ಮೇಲೆ ಇವರು ಬಾಯಿ ಮಾತಲ್ಲಿ ಮಾತಾಡ್ತಾ ಇಲ್ಲ, with reports, with record ಮಾತಾಡ್ತಿದ್ದಾರೆ.
with record
ನೀವು ನೋಡ್ಬೋದು ಇಲ್ಲಿ ಅವರು ಇನ್ನೊಂದು ರಿಪೋರ್ಟ್ ಇತ್ತು ನೋಡಪ್ಪ,
ಅಲ್ಲಿದೆ ಅಲ್ಲಿದೆ ಅಲ್ಲಿದೆ.
ಇನ್ನೊಂದು ರಿಪೋರ್ಟ್ ಕೊಡಿ. ನೀವು ನಮ್ಮ ವಿಡಿಯೋ ನೋಡಕ್ ಎಷ್ಟು ತಿಂಗಳಾಯ್ತು?
ನಂದು 4 ತಿಂಗಳ ಮಾರ್ಚಿಂದ ಸರ್ ನಾನು.
ಮಾರ್ಚಿಂದ. Okay, March, April, May, June. So 4 ತಿಂಗಳಿಂದ ನೋಡಿದ್ದಾರೆ ವಿಡಿಯೋ.
4.
ಅವೆಲ್ಲ ವಿಡಿಯೋಸನ್ನ ಅಪ್ಲೈ ಮಾಡಿದ್ದಾರೆ. ಈ ತರ ಕಲರ್ ಪೆನ್ಸ್ ಇದಾನೆ ನಿಮ್ಮ ಹತ್ರ?
ನಾನು ಈ ಥರದ್ದೆಲ್ಲ ಸರ್ ಬುಕ್ ಸ್ಟೋರಲ್ಲಿ ಮಕ್ಕಳು ತಗೋತಾರಲ್ಲ, ನಾನು ಇದ್ರ ಬಗ್ಗೆ ನಾಲೆಡ್ಜ್ ಇರಲಿಲ್ಲ.
ಹಾ ಹಾ ಹಾ
ಬುಕ್ ಸ್ಟೋರಲ್ಲಿ ತಗೊತಾ ಇದ್ದೆ ನಾನು.
ಹಾ ಇಲ್ಲ.
ಅವೆಲ್ಲ ಸರ್ ಪ್ರತಿ ತಿಂಗಳು ನಾನು ಚೆಕ್ ಮಾಡಿಸಿದ್ದೀನಿ.
ಸೊ ಇವರು ನಮ್ಮ ಒಂದು ವಿಡಿಯೋಸ್ ನೋಡಿ colortherapy ಪ್ರಾಕ್ಟೀಸ್ ಮಾಡೋದಕ್ಕಿಂತ ಮುಂಚೆ, ಓಕೆ, ಇವ್ರದ್ದು ಎಷ್ಟಿತ್ತು ಅಂತಂದ್ರೆ ಕ್ರಿಯಾಟಿನೇನು 3.3 ಇತ್ತು, 3.3. ಅದಾದ್ಮೇಲೆ ನೋಡಿ ಇಲ್ಲಿ ವೆರಿ ಕ್ಲಿಯರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದಾರೆ ಕಲರ್ ಥೆರಪಿನ. 20ನೇ ತಾರೀಕು ಮಾರ್ಚ್ 2.9ಗೆ ಬಂದಿದೆ. ಅದಾದ್ಮೇಲೆ ಮತ್ತೆ ಶುಗರು ಅಷ್ಟೇ 200 165 ಇತ್ತು. ಅದಾದ್ಮೇಲೆ ನೆಕ್ಸ್ಟು ನಿನ್ನೆ ತೆಗ್ಸ್ಕೊಂಬಂದಿದ್ದಾರೆ 8ನೇ ತಾರೀಕು ಜೂನ್.
ಹೌದು.
200 ಇರೋದು 150ಕ್ಕೆ ಬಂದಿದೆ, 165 ಇರೋದು 106ಕ್ಕೆ ಬಂದಿದೆ.
ಹೌದೌದು.
ಮೆಡಿಸಿನ್ ಏನು ಇನ್ಕ್ರೀಸ್ ಮಾಡಿಲ್ಲ with colour therapy.
ಇಲ್ಲ ಇಲ್ಲ ಇಲ್ಲ, Colour therapy.
Creatinine 3.3 ಇರೋದು 2.1ಗೆ ಬಂದಿದೆ, 2.1.
ಹೌದು.
ಅದ್ಭುತವಾಗಿ ನೀವು ನಿಮ್ಮ ಆರೋಗ್ಯನ ನೀವೇ ಕಾಪಾಡ್ಕೊಂಡಿದ್ದೀರಾ.
ಹೌದು.
ನಮ್ಮ ಒಂದು ಬಸವ ಅಕಾಡೆಮಿ ಉದ್ದೇಶನೂ ಅದೇನೆ, ಯಾರು ಯಾರ ಹತ್ರನೂ ಹೋಗೋದು ಬೇಡ. ಜಸ್ಟ್ ಬಸವ ಅಕಾಡೆಮಿ ಫೇಸ್ಬುಕ್ ಯೂಟ್ಯೂಬಲ್ಲಿ ಏನು ವಿಡಿಯೋ ಬರುತ್ತೆ ಅದು ನೋಡಿ, ಅದನ್ನ ಪ್ರಾಕ್ಟೀಸ್ ಮಾಡಿ ರಿಪೋರ್ಟ್ ಈ ತರ ಬಂದಿರುತ್ತೆ ರಿಸಲ್ಟ್ ಅಲ್ವಾ?
ಹೌದು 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 ಸರ್, ಹೌದು ಸರ್.
ನೀವು ರಿಪೋರ್ಟ್ ಪ್ರಕಾರ ನೀವು ಹೆಲ್ತ್ ಇಂಪ್ರೂವ್ಮೆಂಟ್ ತೋರಿಸ್ತಾ ಇದೆ, ಅದು ಪಕ್ಕಕ್ಕೆ ಇಡೋಣ. ನೀವು ದೈಹಿಕ ಮತ್ತು ಮಾನಸಿಕವಾಗಿ ನಿಮಗೇನು ಬೆಟರ್ ಕಾಣಿಸ್ತಿದೆ, ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ?
ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ಸರ್ ನನಗೆ.
ಹ್ಮ್ ಹ್ಮ್
ಮೊದಲು ಹೋಲಿಕೆ ಮಾಡಿದರೆ ನಾನು ಇಲ್ಲ ಅಂತ ತಾವು ಕೊಡ್ತಾ, ನಾನು ಫುಡ್ಡಲ್ಲಿ ಸ್ವಲ್ಪ ಅವಾಯ್ಡ್ ಮಾಡ್ಕೊತೀನಿ.
ಹ್ಮ್
ಕೆಂಪಕ್ಕಿ ಪಾಲಿಸ್ ಆಗದೆ ಇರ್ತಕ್ಕಂಥ ರೈಸೇ ತಿಂತಾ ಇರೋದು.
ಹ್ಮ್ ಹೇಳಿದ್ವಿ.
ತಮ್ಮ ಒಂದು ಮೊಬೈಲ್ ನೋಡಿದ್ರೆ ಹೇಳ್ತಾ ಇರ್ತೀರಲ್ಲ, ಇಲ್ಲಿ ಒಂದು 10 ಕೆಜಿ ಕೊಡ್ತೀವಿ ಅಂತ ಹೇಳಿದ್ರಿ, ನಾನು ಹಾಸನದಿಂದ ಬಂದು ತಗೊಂಡೋಗ್ಕಾಗ್ದಿರೋದ್ರಿಂದ ನಾನೇ ಅಲ್ಲಿ ಮತ್ತು ಪಾಲಿಸ್ ಆಗಿರಬಾರ್ದು.
ಹಾ ಹಾ ಅಂತದು.
ಕೆಂಪಕ್ಕಿ ಅದು ರಾಜಮುಡಿ, ಅದನ್ನೇ ನಾನು ಡೈಲಿ ಮಾಡಿದೆ ತಿಂತಿರೋದು.
ಹಾ ಹಾ ಸೂಪರ್.
ಆಮೇಲೆ ಮುದ್ದೆ ರಾಗಿ ಐಟಮ್ ತಿಂತಲ್ಲ, ಯಾಕೆ ಕಿಡ್ನಿಗೆ ರಾಗಿ ಐಟಮ್ ತಿನ್ನಬಾರ್ದು ಅಂದರು ರಾಗಿ ಐಟಮ್ ತಿಂತಿಲ್ಲ 3-4 ತಿಂಗಳಿಂದ, ಅನ್ನನೇ ತಿಂತಾ ಇರೋದು.
ಹ್ಮ್ ಹ್ಮ್
ಹಂಗಾಗಿ ಕ್ರಿಯೇಟಿನ್ ಸ್ವಲ್ಪ ಕಡಿಮೆ ಆಗ್ತೈತೆ.
ಅಲ್ಲ, 3.3 ನಿಂದ 2.1 ಬಂದಿದೆ ಅಂದ್ರೆ it's a great improvement.
ಹೌದು, ಕಡಿಮೆ ಆಗ್ತೈತೆ. ಆಮೇಲೆ ನಾನು ಈಗ ಇದು ಮೆಂತೆಕಾಳನ್ನ ಬೇರೆ ಈಗ ಏನು ಗೊತ್ತ, ಇಲ್ಲಿಗೆ ಇದಾಕತ್ತೀನಿ ಏನ ಮೆಣಸು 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 ಹಾಕಂತೀನಿ ಒಂದು ದಿವಸ.
ಹಾ, ಮೆಣಸು ಕಟ್ಕೋತೀರ. ಹಾ,
ಆಮೇಲೆ ಮೆಂತ್ಯಕಾಳು ಹಾಕತ್ತೀನಿ, ಆಮೇಲೆ ಬಟಾಣಿ ಕಾಳು ಹಾಕತ್ತೀನಿ, ಆಮೇಲೆ ಹೆಸ್ರು ಕಾಳು ಹಾಕಂತೀನಿ.
ಸೂಪರ್.
ಇವೆಲ್ಲ ಒಂದೊಂದು ದಿನ ದಿನ ಥರ ಚೇಂಜಸ್ ಮಾಡಿ ಅದನ್ನೆಲ್ಲ ಮಾಡ್ಕೊಂತಿರೋದ್ರಿಂದ BP sugar ನನಗೆ 100% ನಾರ್ಮಲ್ ಆಗಿದೆ ಸರ್, ಕಂಟ್ರೋಲ್ ಬಂದಿದೆ.
ಕಂಟ್ರೋಲಿ ಒಂದಿದೆ. ಸೂಪರ್. ನೋಡಿ, ಇವ್ರು ಜಸ್ಟ್ seedtherapy ಮಾಡ್ತಾರೆ, colortherapy ಮಾಡ್ತಾರೆ, Accupressure ಮಾಡ್ತಾರೆ, ಯಾರ ಹತ್ರನೂ ಕಲ್ತಿಲ್ಲ, ಜಸ್ಟ್ ವಿಡಿಯೋಸ್.
ಇಲ್ಲ ಇಲ್ಲ, ವಿಡಿಯೋಸ್ ಅಷ್ಟೇ. ಏನು ಗೊತ್ತು, ನನಗೆ ಮೊಬೈಲೇ ಇರ್ಲಿವಲ್ಲ, ನಾನು ಮೊಬೈಲೇ ಇಟ್ಕೊಂಡಿರಲಿಲ್ಲ. ನಾನು ಸ್ವಲ್ಪ ಎಂಪ್ಲಾಯ್ ಆದರೂ ಸಹ ನನಗೆ ವಿಡಿಯೋದಲ್ಲಿ ಮೊಬೈಲಲ್ಲಿ ಬರ್ತಕ್ಕಂಥ ಆ ಫಿಗರ್ ಎಲ್ಲ ನೋಡೋಕೆ ಅಸಹ್ಯ ನನಗೆ.
ಹ್ಮ್
ಚಿಕ್ಕ ಮೊಬೈಲ್ ಇಟ್ಕೊಂಡಿದ್ದೆ ನಿಮಗೋಸ್ಕರನೇ.
<laughs>
ಇದಕ್ಕೋಸ್ಕರ ಬಸವ ಅಕಾಡೆಮಿನಲ್ಲಿ ಇವೆಲ್ಲ ಮಾಹಿತಿ ಬರ್ತಾ ಇದೆ ಅಂದರೆ ಅದಕ್ಕೋಸ್ಕರ ತಗೊಂಡಿದ್ದು. ನನ್ನ ಸ್ಕೆಚ್ ಪೆನ್ ಅದು ಇಷ್ಟವೇ.
ಸೂಪರ್.
ಇಷ್ಟಿದೆ ಸರ್ ಸ್ಕೆಚ್ ಪೆನ್ಗಳು, ಎಲ್ಲ ಥರ ಸ್ಕೆಚ್ ಪೆನ್ ಬುಕ್ ಟಿಪ್ಪುಗಳು ತಗೊಂಡು.
<laughs>
ಆದರೆ ಈ ಥರದ್ದು ಸ್ಕೆಚ್ ಪೆನ್ನು ಅಲ್ಲಿ ಹುಡುಕಿ ಸಿಕ್ಕಲಿಲ್ಲ.
ನಾವೊಂದ್ ಕೊಡ್ತೀವಿ ನಮ್ಮ ಕಡೆಯಿಂದ ಒಂದ್ ಗಿಫ್ಟ್ ನಿಮ್ಗೆ.
ಅದೇ ಸರ್, ಈ ಥರ ಸಿಗಲಿಲ್ಲ.
ಹ್ಮ್
ಅದಕ್ಕೆ ಹೆಂಗೆ ಗೊತ್ತ, ಇವತ್ತು ನನ್ನ ಮಗ ಇಲ್ಲ ಇದ್ನಲ್ಲ, ಬಾರಪ್ಪ ಹೊರಟು ಬರೋಣ ಅಂತ ಹೇಳ್ಬಿಟ್ಟು ಅವನನ್ನು ಕರ್ಕೊಂಡು ಇಲ್ಲಿಗೆ ಬಂದೆ.
ಹ್ಮ್ ಹ್ಮ್
ನಮ್ಮ ಅಕ್ಕನ ಮಗ ಅವರು, ನಮ್ಮ ಅಕ್ಕನ ಮಗ ಅವರು, ಇವ್ರು ನನ್ನ ಮಗ.
ತುಂಬಾ ಖುಷಿ ಆಯ್ತು.
ಅದಕ್ಕೋಸ್ಕರನೇ ಬಂದೆ. ನನಗೆ ಆರೋಗ್ಯ ಇಂಪ್ರೂವ್ ಆಗಿದೆ ಸರ್.
ಹ್ಮ್ ತುಂಬಾ ಖುಷಿ ಆಯ್ತು.
ನನಗೆ ಬಸ ಯಾಕೆ ನಾನು ನನಗೆ ಅಲ್ಲ, ನನಗೆ ಸ್ವಲ್ಪ ಅಭಿಮಾನಿಗಳು ಜಾಸ್ತಿ. ನಾವು ಫುಡ್ ಇನ್ಸ್ಪೆಕ್ಟರ್ ಆಗಿ ಬಿಟ್ಟು ಸಿರಿಸ್ತದ ರಿಟೈರ್ಡ್ ಆಗಿರೋದ್ರಿಂದ ನಾನು LIC agent ಮಾಡ್ತೀವಿ, ಕಾಂಟ್ರಾಕ್ಟ್ ಮಾಡ್ತೀವಿ, ಹಲವಾರು ಬಿಸ್ನೆಸ್ಗಳೆಲ್ಲ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಹೆಚ್ಚು ಸಂಪರ್ಕಗಳು ಜಾಸ್ತಿ ನನಗೆ.
ಹ್ಮ್
ನನ್ನ ಸ್ನೇಹಿತರು, ಬಂಧು ಬಳಗ ಎಲ್ಲರಿಗೂ ನಾನು ಇದನ್ನು ಪ್ರಚಾರ ಮಾಡ್ತಾಯಿದ್ದೀನಿ,
ಹೇಳ್ತೀರಾ, ಎಲ್ಲಿಗೆ ಹೋಗ್ಬೇಡ್ರಿ, ವಿಡಿಯೋ ನೋಡ್ಕೊಳ್ಳಿ ರೆಡಿ ಆಗಿ.
ಖಂಡಿತ ನನ್ನ ಸ್ನೇಹಿತರು ಯಾರೇ ಇದ್ರು ಈ ವಿಡಿಯೋ ನೋಡ್ಬಿಟ್ಟು ಅವ್ರ ಸ್ವಇಚ್ಛೆಯಿಂದ ಇದಕ್ಕೆ ಮುಂದೆ ಬಂದು ಅವರವರ ಕಾಯಿಲೆಗಳು ಅವರೇ ವಾಸಿ ಮಾಡ್ಕೊಳ್ಳೋದು ಸೂಕ್ತ ಅಂತ ನಾನು ಅವ್ರಿಗೊಂದು ಸಲಹೆನೂ ಸಹ ಕೊಡ್ತೀನಿ ಸರ್ ನಾನು ಅವ್ರಿಗೆ.
ಸೂಪರ್. ಇದರಿಂದ ಇದ್ರ ಬಗ್ಗೆ ಕರ್ನಾಟಕ ಜನತೆಗೆ ನೀವೇನ್ ಹೇಳಕ್ ಬಯಸ್ತೀರಾ?
ಸರ್ ದಯಮಾಡಿ, ನಾನು ಹಾಸ್ಪಿಟ್ಲಿಗೆ ದಿವಸ 10-12 ಮಾತ್ರೆ ತಗೊಂತಿದ್ದೆ. ಯಾವ ಮಾತ್ರೆ ತಗೊಂಡ್ರೂ ಯಾವ ವಾಸಿ ಆಗ್ತಾರಲ್ಲ. ಇವತ್ತು ತಗೊಳ್ಳಿವೆ, ಮತ್ತು ಮಾನೇ ಸಹ ಮಾತ್ರೆ ತಗೊಳ್ಳಂದ್ರೆ ವಾಸಿನೇ ಹಾಕಲ್ಲ. ಹಾಗಾಗಿ ಇವತ್ತು ನಾವು ಈ ಸರ್ಕಾರಿ ಈ ಮಾತ್ರೆಗಳಿಗೆ ಬಿಟ್ಟು ಈ ಬಸವ ಅಕಾಡೆಮಿನಲ್ಲಿ ಏನು ನಮ್ಮ colortherapy, Acupuncture ಎಲ್ಲ ಇದ್ದಾವೆ, ಇದನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಕಾಯಿಲೆಗಳು ನಾವೇ ಗುಣಪಡಿಸ್ಕೋಬೋದು. ಸಾಹೇಬ್ರು ಹೇಳಂಗೆ ಊಟದಲ್ಲಿ ಚೇಂಜಸ್ ಇರಬೇಕು.
ಚೇಂಜಸ್ ಇರ್ಬೇಕು,
ಊಟದಲ್ಲಿ ತಾವೇನು ಹೇಳ್ತೀರಾ, ತಮ್ಮ ಜೇಸಿ ತಡಿನ ತಾವೇನು ಹೇಳ್ತೀರಾ, ತಮ್ಮ ಆದೇಶನ ಪಾಲಿಸಿದರೆ 100% ನಮ್ಗಳು ಕಾಯಿಲೆಗಳು ನಾವೇ ಗುಣಪಡಿಸ್ಕೋಬೋದು.
ದೇಶಿ ತಳಿ. ಹ್ಮ್ ಹ್ಮ್
ನಾನು ಈಗ ವೆಜ್ ನಾನ್ ವೆಜ್ ತಿನ್ನಲ್ಲ, ಅದು ಬಿಟ್ಟು ಸ್ವೀಟ್ ತಿನ್ನಲ್ಲ, ಬೇಕ್ರಿ ಐಟಮ್ ತಿನ್ನಲ್ಲ, ಯಾವ್ದು ಬಿಟ್ಟಲ್ಲ ಸರ್.
ಹ್ಮ್ ಹ್ಮ್
ಹಣ್ಣು ಕೆಲವು ಹಣ್ಣುಗಳು ಮುಟ್ಟಲ್ಲ, ಎಲ್ಲ ಊಟ ತಿಂಡಿ ಎಲ್ಲ ಲಿಮಿಟೆಡು.
ಹ್ಮ್ ಸೂಪರ್.
ಸ್ವಲ್ಪ ಬೆಳಗ್ಗೆ ಎದ್ದು ವಾಕಿಂಗು, ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಇವೆಲ್ಲ ಮಾಡ್ತೀನಿ ನಾನು.
ಎಲ್ಲ ಮಾಡ್ತೀರಾ,
4, 4:30ಗೆ ಎದ್ದು ಬಿಡ್ತೀನಿ ಸರ್ ನಾನು.
ಅದ್ಭುತ.
ಅವೆಲ್ಲ ಮಾಡ್ತೀನಿ ಸರ್. ಅವೆಲ್ಲ ಮಾಡ್ಕೊಂಡು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ ಸರ್ ಅದು.
ಇಲ್ಲ, ನಿಮ್ ರಿಪೋರ್ಟ್ ಹೇಳ್ತಾ ಇದೆ ನೀವ್ ಯಾವ ತರ ಕಂಟ್ರೋಲ್ ಮಾಡಿದ್ರಂತ. ಈ 4 ತಿಂಗಳಲ್ಲಿ ಬಸವ ಅಕಾಡೆಮಿ ವಿಡಿಯೋಸ್ ಅನ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಶುಗರು ಕಂಟ್ರೋಲಿಗೆ ಬಂದಿದೆ, BP ಕಂಟ್ರೋಲಿಗೆ ಬಂದಿದೆ, ಕ್ರಿಯಾಟಿನೇನು ಡೌನ್ ಆಗಿದೆ, ಕೆಮ್ಮು ಕಫ ಎಲ್ಲ ಕಡಿಮೆ ಆಗಿದೆ.
ಹೌದು. ಆಮೇಲೆ ಕೆಮ್ಮೆಲ್ಲ ಇತ್ತು, ಅದು ಹೋಯ್ತು. ಕಫ ಅವೆಲ್ಲ ಕಮ್ಮಿ ಆಗಿದೆ.
ಸೂಪರ್.
ಈ ಬೆನ್ನು ಒಂದು ಸ್ವಲ್ಪ ಇದೆ ಸರ್, ಅದು ಬೆನ್ನು ತುಂಬ ಇತ್ತು, 50% ಮೇಲೆ ಕಡಿಮೆ ಇದೆ ಸರ್, ಅದೊಂದು ಸ್ವಲ್ಪ ಇದೆ.
ಹ್ಮ್ ಹ್ಮ್ ಕ್ಲಿಯರ್ ಆಗುತ್ತೆ, ಕಂಟಿನ್ಯೂ ಮಾಡಿ. ಸೊ ಒಳ್ಳೇದಾಗ್ಲಿ. ತುಂಬಾ ತುಂಬಾ ಖುಷಿ ಆಯ್ತು ನಮ್ಮ ವಿಡಿಯೋಸ್ ನೋಡಿ ವಾಸಿಯಾಗಿರೋದು.
Thank you sir. ಇಲ್ಲ ಸರ್, ನಾನು ಹೆಚ್ಚಿನ ಜನಕ್ಕೆ ಹೆಂಗೆ ಗೊತ್ತಾ, ನನ್ನ ಅನುಭವನ ಹಂಚ್ಕೊಂತ ಇದ್ದೀನಿ. ನಮ್ಮ ಆರೋಗ್ಯ ಕಾಪಾಡಬೇಕು ಒಂದು ತಮ್ಮ ಒಂದು ಏನು ತಾವು ಒಂದು ಸ್ಪೀಚ್ ಕೊಡ್ತೀರಾ, ತಮ್ಮ ಬಸವ ಆಕ್ಯು ಅಕಾಡೆಮಿಯಿಂದ ಏನು ಕೊಡ್ತಾ ಇದ್ದೀರಾ, ಇದನ್ನ ಎಲ್ಲ ಜನಗಳನ್ನು ಫಾಲೋಅಪ್ ಮಾಡ್ಕೊಂಡವ್ರೆ ಅವ್ರ ಆರೋಗ್ಯ ಅವರೇ ಗುಣಪಡಿಸ್ಕೋಬೋದು, ಖಂಡಿತ ಮಾಡ್ಕೋಬೋದು.
ಹ್ಮ್
ಅದರಲ್ಲಿ ಎರಡು ಮಾತೇ ಇಲ್ಲ ಸರ್.
ತುಂಬಾ ತುಂಬಾ ಖುಷಿ ಆಯ್ತು. ನಮಸ್ಕಾರ ವೀಕ್ಷಕರೇ, ತುಂಬಾ ಒಂದು ಅದ್ಭುತವಾದ ಅನುಭವನ ಹಂಚ್ಕೊಂಡಿದ್ರು, ಹಾಸನದಿಂದ ಬಂದಿದ್ದಾರೆ. ಸೊ ಆರೋಗ್ಯ ಅನ್ನೋದು ಸಿಂಪಲ್, ಸ್ವಲ್ಪ ಆಹಾರದಲ್ಲಿ ಮಾರ್ಪಾಡು ಮಾಡ್ಕೋಬೇಕು.
ಹೌದು.
ನಮ್ಮ ಹಿರಿಯರು ಹೇಳಿದಿರೋ ತರ ಸ್ವಲ್ಪ colour therapy, acupressure, seed therapy, ₹1 ಖರ್ಚಿಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲೋ ದೂರ ಹೋಗಿ ಬರೋದಿಲ್ಲ, ಮನೇಲೆ ಕೂತ್ಕೊಂಡು.
ಇಲ್ಲ. ಇಲ್ಲ. ಇಲ್ಲ, ಮನೆಯಲ್ಲೇ ಕೂತ್ಕೊಂಡು.
ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಮತ್ತೆ ನಮ್ಮ ಬಸವ ಅಕಾಡೆಮಿ ಫೇಸ್ಬುಕ್, ಯೂಟ್ಯೂಬ್ಗೆ ಹೋಗಿ ಅಲ್ಲಿ ವಿಡಿಯೋ ಸರ್ಚ್ ಮಾಡಿ ಸಿಗುತ್ತೆ, ಅದೇನ್ ಬರುತ್ತೆ ಮತ್ತೆ ನೋಡ್ಕೊಂಡ್ ಮಾಡಿ.
ನನಗೆ ಸರ್ ಬೆಳಗ್ಗೆ ಹೋಯ್ತು, ನಾನು ಮನೆಗೆ ಹೋಯ್ತು ಅಂತಂದರೆ ನನ್ನ ಮೊಬೈಲ್ ಆನ್ ಮಾಡಿಬಿಟ್ಟು ಯೂಟ್ಯೂಬನ್ನು ಓಪನ್ ಮಾಡಿ ತಮ್ಮದೇ ನಾನು ಕೇಳೋದು. ತಮ್ಮ ಶಿಷ್ಯಂದ್ರುಗಳು ಮಾಡ್ತಾ ಇರ್ತಾರಲ್ಲ, ತಮ್ಮ ತಮ್ಮ ತಾವು ತಾವು ಆ ದಿವಸ ಇರಲಿಲ್ಲ, ನೋಡಿರ್ತೀವಿ 2-3 ಸರಿಯಾ.
<laughs> ಹೌದು.
ತಮ್ಮ ಶಿಷ್ಯಂದ್ರು ಹೊಸ ಹೊಸ ಬಂದಿರ್ತಾರೆ, ಅವ್ರುಗಳನ್ನ ಹಾಕಂತ ಅದನ್ನು ನೋಡ್ತಾ ಇರ್ತೇನೆ.
ಹೌದು. ಇವಾಗ ನನ್ಗೆಲ್ಲಾ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ, ಅದಕ್ಕೋಸ್ಕರ ಒಂದು ಶಿಷ್ಯ ವೃಂದನೇ ರೆಡಿ ಮಾಡ್ಕೊಂಡಿದ್ದೇನೆ.
ಹೌದೌದೌದು ಹೌದೌದೌದು ಹೌದು. ಇಲ್ಲ, ತುಂಬಾ ಚೆನ್ನಾಗಿದೆ ಸರ್. ನೀವು ರಾಜ್ಯದ ಜನತೆಗೆ ಹೆಚ್ಚಿನ ಒಂದು ಸೇವೆನ ಕೊಡ್ತಾ ಇದ್ದೀರಾ.
Thank
ಇದು ಸರ್ಕಾರ ಮಟ್ಟದಲ್ಲಿ ಇದು ಒಂದು ಒಂದು ಇದು ಬರಬೇಕು.
you.
ಸರ್ಕಾರ ಮಟ್ಟದಲ್ಲಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ಸರ್ಕಾರದನ್ನೇ ಈ ಥರ ಇದನ್ನ ಯಾಕೆ ಮಾಡಬಾರ್ದು ಎಲ್ಲರಿಗೂ ಅಂತ ಒಂದು ಸ್ಕೀಮನ್ನ ಸರ್ಕಾರ ತಂದ್ರೆ ತಮಗೊಂದು ಅನುಮತಿ ಕೊಟ್ಟು ತುಂಬಾ ಒಳ್ಳೇದು ಅಂತ ನಾನು
ನಾವು ಇದುವರೆಗೂ ಯಾರ ಹತ್ರನೂ ₹1 ಪ್ರೋತ್ಸಾಹ ಧನ ತಗೊಂಡಿಲ್ಲ ನಾವು, ಸ್ವ ಇಚ್ಛೆಯಿಂದ.
ಸ್ವ ಇಚ್ಛೆಯಿಂದ.
ನನಗೆ ಒಂದು ಆರೋಗ್ಯದ ಒಂದು ಇಂಪಾರ್ಟೆನ್ಸ್, ಜನಕ್ಕೆ ಆರೋಗ್ಯವಾಗಿರ್ಬೇಕು. ಓಕೆ, ಇವಾಗ ಇಷ್ಟೆಲ್ಲ ಮಾಡ್ತಾ ಇದೀವಿ, ನಾನು ಇದನ್ನ ಬಿಸ್ನೆಸ್ ಮಾಡಿದ್ರೆ ನಾಗ ಎಷ್ಟೋ ಕೋಟಿ ಮಾಡ್ಬೋದು, ಅದು ಬೇಡ ನನಗೆ.
ಹೌದೌದು ಹೌದು, ಖಂಡಿತ ಬೇಡ.
ನಾವು ಹಳ್ಳಿಯಿಂದ ಬಂದಿರೋದು ಜನ, ಸೊ ನಮಗ್ ಗೊತ್ತು, ಎಂಡೆಗಸ ಬೆಳೆದಿದೀವಿ, ದನ ಮೇಯಿಸಿದೀವಿ, ಎಲ್ಲ ಮಾಡಿದೀವಿ.
ಹೌದು.
ಆರೋಗ್ಯ ಇದ್ರೆ ನೀನು ಜಗತ್ತಿನಲ್ಲಿ ಏನಾದ್ರು ಮಾಡ್ಬೋದು.
ಹೌದೌದು, ಖಂಡಿತ ಹಂಚ್ಬೇಕು.
ಸೊ ಆರೋಗ್ಯವನ್ನು ಒಂದು ಹಂಚ್ಬೇಕನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಅಭಿಯಾನ ಮಾಡ್ತಾ ಇದೀವಿ.
ಹೌದು, ಸರಿ.
ದೊಡ್ಡ ಮಟ್ಟದಲ್ಲಿ ಕರ್ನಾಟಕದ ಮೂಲೆ ಮೂಲೆ ತಲುಪ್ತಾ ಇದೀವಿ. ಸೊ ನಿಮ್ಮ ಆಶೀರ್ವಾದ ಇರ್ಲಿ,
ಇಲ್ಲ, ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಕಡೆ ನಾನು ಕೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ನಾನು ಹೆಂಗ್ ಗೊತ್ತಾ, ನನ್ನ ಸ್ನೇಹಿತರು, ನನ್ನ ಬಂಧು ಬಳಗ ಎಲ್ಲರೂ ಹೇಳ್ತಾ ಇದ್ದೀನಿ.
ಮಾಡ್ಕೊಂಡೋಗಿ. ನಾವು ಬಸವ ಅಕಾಡೆಮಿಯಿಂದ ಏನ್ ಹೇಳ್ತೀವಿ ಅಂದ್ರೆ, ಮಾತ್ರೆನ ತಗೊಳ್ಳಿ ಬಿಡಿ ಎರಡೂ ಹೇಳಲ್ಲ ನಾವು, ಅದು ನಿಮ್ಮಿಷ್ಟ. ನಿಮ್ಗೆ ಆರೋಗ್ಯ ಇಂಪ್ರೂವ್ಮೆಂಟ್ ಆಗೋ ತರ ಪ್ರೋಟೋಕಾಲ್ಸ್ ಒಂದು ಏನು ಒಂದು ನಮ್ಮ ಒಂದು ಸಿಸ್ಟಮ್ ಆಫ್ ಮೆಡಿಸಿನ್ ಇದೆ, ಅದನ್ನ ಹೇಳ್ತಾ ಹೋಗ್ತೀವಿ.
ಇಲ್ಲ, ನಾವು ಕಾಲ್ದು ನನಗೆ ಇದೊಂದು ಸ್ವಲ್ಪ ಇದು ಊದ್ಕೊಂಡು ಕಮ್ಮಿ ಆಯ್ತಲ್ಲ ಸರ್, ಕಮ್ಮಿ ಆಗಿಲ್ಲ ಸರ್.
ಕಮ್ಮಿ ಆಗುತ್ತೆ ಸರ್. ಇವಾಗ ನಾವೇನ್ ಪಾಯಿಂಟ್ ಕೊಟ್ಟಿದೀವಲ್ವಾ,
ಇದೊಂದು ಪಾಯಿಂಟ್ಗೆ ಯಾವ್ದು ಹಾಕೊಳ್ಳಿ ಸರ್, ಇದೊಂದು ಕನ್ಫ್ಯೂಸ್ ಆಯಿತು.
ಇಲ್ಲಿ ಒಂದು ಪಾಯಿಂಟ್ ಇವತ್ತು ಇಲ್ಲಿ ಹಾಕಿದೀವಲ್ವಾ, ನೀವೇನ್ ಮಾಡ್ತೀರಾ ಅಂದ್ರೆ ನನಗೆ 2 ದಿನ ಬಿಟ್ಟು ಇಲ್ಲೊಂದು ಮೆಂತೆ ಕಾಳು ಹಾಕಿ.
ಇಲ್ಲಿಗೆ ಒಂದೇ ಕಾಳ ಸಾಕಾ?
ಒಂದೇ ಕಾಳು, ಅದು 15 ನಿಮಿಷ ಮಾತ್ರ.
ನಾನು ಒಂದು 7-8 ಮೆಂತೆ ಕಾಳು ಲೈನ್ಗೆ ಇಟ್ಬಿಟ್ಟು ಟೇಪ್ ಸುತ್ತಾ ಇದ್ದೆ.
ಬೇಡ ಬೇಡ, ಇದೊಂದು 3 ದಿವಸ ಬಿಟ್ಟು ಒಂದು ಮೆಂತೆ ಕಾಳು ಹಾಕಿ, 15 ನಿಮಿಷ ಬಿಟ್ಟು ಅನದರ್ 1 ವೀಕಿಗೆ ನಿಮ್ಗೆ ಸ್ವೆಲ್ಲಿಂಗ್ ಕಮ್ಮಿ ಆಗ್ತಾ ಬರುತ್ತೆ.
ಒಂದು ವೀಕ್ ಒಂದೇ ಒಂದು ಕಾಳು ಸಾಕ, ಜಾಸ್ತಿ ಆಗಬಾರ್ದು.
ಒಂದೇ ಕಾಳು ಒಂದೇ ಕಾಳು ಒಂದೇ ಸರಿ, ಮತ್ತೆ ಬೇಡ.
ಓ,
ಇದು ಅಡ್ವಾನ್ಸ್ ಮೆರಿಡಿಯನ್ ಸಿಸ್ಟಮ್. ಇವಾಗ ನೀವೇನ್ ಮಾಡ್ತಾ ಇದ್ರ ಪ್ರೆಷರು, ಸೀಡು, ಕಲರು, ಅದು ಬೇಸಿಕ್ ಅದು.
ಬೇಸಿಕ್ಕು.
ಸೊ ಇವಾಗ ನಾವೇನ್ ಸಿಂಗಲ್ ಪಾಯಿಂಟ್ ಕೊಡ್ತೀವಿ, ಅದು ಪ್ರಿಸೈಸ್ ಆಗಿ ವರ್ಕ್ ಆಗುತ್ತೆ.
ಇದ್ರಲ್ಲಿ ಇತ್ತು ಸರ್, ಅಲ್ಲಿ ಇದು ಕಡಿಮೆ ಆಯ್ತು. ಎರಡು ಒಂದೇ ತರ ಇದ್ದ, ಇದು ಕಡಿಮೆ ಆಯ್ತು. ಎಲ್ಲ ಒಂದು 10% ಇಲ್ಲ ಇದು.
ಇಲ್ಲ, ಇದಕ್ಕೆ ಅದಕ್ಕೆ ತುಂಬಾ ಇಂಪ್ರೂವ್ಮೆಂಟ್.
ಅದೇ ಇಂಪ್ರೂವ್ಮೆಂಟ್ ಆಗಿದೆ, ಇದ್ರಲ್ಲಿ ಏನಿಲ್ಲ ಸರ್. ಯಾಕೆ ಎರಡು ಒಂದೇ ತರ ಇದ್ದು ಸರಿ ಆಯ್ತು. ಅದೆಲ್ಲ ಒಂದು ಸ್ವಲ್ಪ ಇದೆ ಸರ್, ಅಲ್ಲಿ ಎಲ್ಲ ಒಂದು ಸ್ವಲ್ಪ ಇದೊಂದು ಸ್ವಲ್ಪ ನಾವು ತಿರ್ಗಾಡಿದ್ರೆ ನೋವಿಲ್ಲ.
ಸ್ವೆಲ್ಲಿಂಗ್ ಇದೆ.
ನೋವಿಲ್ಲ, ಸ್ವೆಲ್ಲಿಂಗ್ ಇದೆ. ಮುಟ್ಟಿದ್ರೆ ಒಂಥರ ಕಲ್ಲು ಮುಟ್ಟಿದಂಗೆ ಆಗುತ್ತೆ.
ಇವಾಗ ಪಾಯಿಂಟ್ ಕೊಟ್ಟಿದೀವಲ್ವಾ, ಒಂದ್ ವಾರ 10 ದಿವಸಕ್ಕೆ ಒಂದ್ ಫೋಟೋ ತೆಗೆದು ಕಳಿಸಿ, ಅದೆಷ್ಟು ಕಡಿಮೆ ಆಗಿದೆ ನೋಡೋಣ.
ಓ, ಅದಿದೆ ಸರ್ ಇದು. ಹ್ಞೂ.
Thank you. Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.